ಕೆಪಿಸಿಸಿ ಕಚೇರಿಯಲ್ಲಿ ಮುಂಬರುವ ಬೆಂಗಳೂರು GBA ನಗರ ಪಾಲಿಕೆ ಚುನಾವಣೆಗೆ ಆಕಾಂಕ್ಷಿಗಳು ಅಧಿಕೃತವಾಗಿ ಅರ್ಜಿ ಸಲ್ಲಿಕೆ ಮಾಡಿದರು. ಸಿವಿ ರಾಮನಗರ ವಿಧಾನಸಭಾ ಕ್ಷೇತ್ರದ New Thippasandra Ward ನಂಬರ್ ಹದಿನಾರು ಕಾಂಗ್ರೆಸ್ ಪಕ್ಷದ ಆಕಾಂಕ್ಷಿ Rashmi Sandeep Kumar ಅರ್ಜಿ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಅನೇಕ ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು. ಸುದ್ದಿಗಾರರೊಂದಿಗೆ ಮಾತನಾಡಿ, ನಾನು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಸಾಮಾನ್ಯ ಕಾರ್ಯಕರ್ತನಾಗಿ ದುಡಿದಿದ್ದೇನೆ. ಈ ಬಾರಿ ನಡೆಯುವ ಬೆಂಗಳೂರು ನಗರ ಪಾಲಿಕೆ ಚುನಾವಣೆಗೆ New Thippasandra Ward ಹದಿನಾರು ಕಾಂಗ್ರೆಸ್ ಪಕ್ಷದ ವರಿಷ್ಠರಿಗೆ ನನಗೆ ಟಿಕೆಟ್ ನೀಡಬೇಕೆಂದು ಮನವಿ ಮಾಡಿಕೊಂಡರು.
ಖುಷಿ ಆಗ್ತಾ ಇದೆ. ಮತ್ತೆ ಲೈಕ್ ನಮ್ಮ ಅತ್ತೆ ಮಾವ ಸಂಪೂರ್ಣ ಕುಟುಂಬದವರು ಲೈಕ್ ಹಲವಾರು ವರ್ಷದಿಂದ ಕಾಂಗ್ರೆಸ್ಗೆ ಲೈಕ್ ಸಪೋರ್ಟ್ ಮಾಡಿ ಓಕೆ ಸಮಾಜ ಸೇವೆಗಳಲ್ಲೆಲ್ಲ ತೊಡಗಿದ್ದಾರೆ. ಸೊ ಇದೊಂದು ಸ್ಲೋಗನ್ ಅಂದ್ರೆ ಲೈಕ್ ಎಲ್ಲ ಕೊಟ್ಟು ಡಿ ಕೆ she sir ಅವರು ಒಂದು ಸ್ಫೂರ್ತಿ, ಮತ್ತೆ ನಮ್ಮ ಸಂಪತ್ ಸರು, ಶಂಕರ್ ಸರು ಎಲ್ಲರೂ ಪ್ರತಿಯೊಬ್ಬರು ನಮಗೆ ಸ್ಪಂದಿಸ್ತಿದ್ದಾರೆ. ಗೌತಮ್ ಸರು ಎಲ್ಲರೂ ಹೇಳಿದ್ರು ಓಕೆ ಫೈನ್. ಸೊ ನಮಗೆ ಇದು ಅಂದ್ರೆ ಕಾಂಗ್ರೆಸ್ ಮೂಲಕ ಒಂದು ಸಮಾಜ ಸೇವೆ ಮಾಡಿದ್ರೆ ಇನ್ನೂ ಒಳ್ಳೇದು, ದೇಶಕ್ಕೆ ಇನ್ನೂ ಹಿತ ಅಂತ ನಮ್ದೊಂದು ಅಭಿಪ್ರಾಯ. ಸೊ ಎಲ್ಲರಿಗೂ ಕೇಳ್ಕೊಳೋದಂದ್ರೆ ಒಳ್ಳೆ ಕಡೆ ಲೈಕ್ ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡಿ. So will see that. Okay.
ಕಾರ್ಯಕರ್ತರು ಕಾಂಗ್ರೆಸ್ ಪಾರ್ಟಿ ಗುರುತಿಸ್ತಾ ಇದೆ. ಇವತ್ತು ನೋಡಿ, ಸಾಮಾನ್ಯ ಪಾ- ಕಾರ್ಯಕರ್ತರಿದ್ದೀರಾ, ಇವತ್ತು ಗುರುತಿಸ್ತಾ ಇದೆ. ಬೇರೆ ಪಕ್ಷದಲ್ಲಿ ಈ ಥರ ಗುರುತಿಸಲ್ಲ, ಏನು ಹೇಳ್ತೀರಾ ಸರ್?
ಗುರುತಿಸಿರೋದ್ರಿಂದನೇ ನಾವಿಲ್ಲಿ ಬಂದಿರೋದು. ನಾವಾಗಿ ನಾವಿಲ್ಲಿ ಬಂದಿದ್ದೀರಾ, ಜನ ಸ್ಪರ್ಧಿಸಿ ಅಂತ ನಮಗೆ ಆ ಸಪೋರ್ಟ್ ಕೊಟ್ಟಿರೋ ಒಂದು ಕಾರಣಕ್ಕೆ ನಾವಿಲ್ಲಿ ಬಂದಿರೋದು. ನಮ್ಮ ತಂದೆ ನಮ್ಮ ತಾಯಿ ಮೂವತ್ತೈದು ನಲ್ವತ್ತು ವರ್ಷದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಹೋರಾಡಿದ್ದಾರೆ. ಇವತ್ತು ನಾವು ನಮ್ಮ ಜನ, ನಮ್ಮ ಕ್ಷೇತ್ರದ ಜನ, ಅವ್ರ ಖುಷಿ ಒಂದು, ಅವ್ರ ಖುಷಿಯಿಂದನೇ ನಾವಿಲ್ಲಿ ಬಂದಿರೋದು.
ಇವಾಗ ಮತದಾರರಿಗೆ ಏನು ಹೇಳ್ತೀರಾ sir? B B M P ಮತದಾನ ಚುನಾವಣೆ ಆಗ್ತಾ ಇದೆ, ಏನು ಹೇಳ್ತೀರಾ ಅಲ್ಲಿರೋ ಮತದಾರರಿಗೆ?
ಅಲ್ಲಿರೋ ಮತದಾರರನ್ನ ನೀವೇ ಕೇಳಿ, ಅವರೇ ನಮ್ಮನ್ನ ಇಲ್ಲಿ ಕಳಿಸಿರೋದು. ಅವರಿಲ್ಲ ಅಂತ ಹೇಳಿದ್ರೆ.